RD ನ್ಯೂಸ್ಗೆ ಸ್ವಾಗತ. ದಲಿತರ ಮೇಲಿನ ದೌರ್ಜನ್ಯ ಸುಳ್ಳು ಕೇಸ್ ಹಾಗೂ ಯಾವುದೇ ನ್ಯಾಯ ಸಿಗದ ಕಾರಣ 24/9/2024ರಂದು ದಲಿತ ಮುಖಂಡರ ಸಹಯೋಗದಲ್ಲಿ ಬೃಹತ್ ಪ್ರತಿಭಟನೆ. ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕು ಗ್ರಾಮದಲ್ಲಿ ದಿನಾಂಕ 10/9/2024ರಂದು ದಲಿತನನ್ನು ಥಳಿಸಿ ಕಂಬಕ್ಕೆ ಕಟ್ಟಿರುವ ಹಾಗೂ ಗ್ರಾಮಸ್ಥರು ದಲಿತರಿಗೆ ಗ್ರಾಮದಲ್ಲಿ ಡೊಂಗುರ ಸಾರಿ ಬಹಿಷ್ಕಾರದ ಸೂಚನೆ ತಿಳಿಸಿದ ಘಟನೆ ನಡೆದಿದೆ. ತಪ್ಪಿತಸ್ಥರ ಮೇಲೆ ಕಾನೂನು ಕ್ರಮ ಕೈಗೊಂಡು ಅವರನ್ನು ಬಂಧಿಸಬೇಕು ಹಾಗೂ ಈ ಘಟನೆಯಲ್ಲಿ ಪೊಲೀಸ್ ಇಲಾಖೆಯವರು ಕರ್ತವ್ಯ ಲೋಪ ಎಸಗಿದ್ದಾರೆ. ಘಟನೆ ಕುರಿತು ತಾಲೂಕಾ ಹಾಗೂ ಜಿಲ್ಲಾವಾರು ಅಧಿಕಾರಿಗಳ ನೇತೃತ್ವದಲ್ಲಿ ಸಭೆಯಾದರೂ ನ್ಯಾಯ ಸಿಗದ ದಲಿತ ಕುಟುಂಬ ಹಾಗೂ ಕುಟುಂಬಕ್ಕೆ ಜೀವ ಬೆದರಿಕೆ ಕೂಡ ಇದೆ. ಸುಳ್ಳು ಕೇಸ್ ದಾಖಲು ಕುರಿತು ಸರಿಯಾದ ತನಿಖೆ ಪೊಲೀಸ್ ಇಲಾಖೆ ಕೈಗೊಂಡಿಲ್ಲ. ನಾವು ಸರ್ಕಾರಿ ಅಧಿಕಾರಿಗಳ ಜೊತೆ ಬೇರೊಂದು ವಿಷಯದಲ್ಲಿ ನಾವು ಪಾಲ್ಗೊಂಡಿದ್ದೆವು, ಅದು ಸುಳ್ಳು ಕೇಸ್. ಈ ರೀತಿ ಸುಳ್ಳು ಕೇಸ್ಗಳ ಹಾಗೂ ನನ್ನ ಮೇಲಿನ ಕೇಸ್ ಕುರಿತು ಶಾಸಕರ ಆಪ್ತರು ಈ ಕೆಲಸ ಮಾಡುತ್ತಿದ್ದಾರೆ ಎಂದು ನೇರ ಆರೋಪ ಮಾಡಿದ್ದಾರೆ. ದಲಿತರಿಗೆ ನ್ಯಾಯ ಸಿಗದ ಕಾರಣ 24/9/2024ರಂದು ಬೃಹತ್ ಪ್ರತಿಭಟನೆ ನಡೆಸಲಾಗುವುದು. ಅಂದಿನ ದಿನ ಹೋರಾಟಕ್ಕೆ ನ್ಯಾಯ ಸಿಗದಲ್ಲಿ ತಾಲೂಕಾ ಆಡಳಿತದ ಮುಂದೆ ನಿರಂತರ ಹೋರಾಟ ಕೈಗೊಳ್ಳಲಾಗುವುದು ಎಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಸಂಘಟಿತರು ರುದ್ರೇಶ್ ಹುಣಸಿಗಿಡದ್, ಮಲ್ಲಪ್ಪ ಮಾದರ್, ಹುಳಿಯಪ್ಪ ಮಾದರ್, ಕನಕಪ್ಪ ಮಾದರ್, ರಂಗಪ್ಪ ಕಾತರ್ಕಿ, ಬಸವರಾಜ್ ಮಾದರ್ ಉಪಸ್ಥಿತರಿದ್ದರು. ವರದಿ YH Walikar, RD news, Badami.
ನಾವು 24 ತಾರೀಕಿಗೆ ಮಾಡ್ತಕ್ಕಂಥ ಹೋರಾಟಕ್ಕೆ ಅವರು ಮಣಿದು ಮತ್ತು ಉಳಿದ 15 ಹೇಳಕ್ ಇಷ್ಟಪಡ್ತೀನಿ ರೀ.
ಕುರಿತಂತೆ ಬಾದಾಮಿ ತಾಲೂಕಿನಲ್ಲಿ ಈ ಒಂದು ವರ್ಷದಲ್ಲಿ ಇದು ಐದನೇ ಘಟನೆ. ಇದರ ಬಗ್ಗೆ ನಾವು FIR ಆಗಲಿ, ಯಾಕಂದ್ರೆ ನಾವು ಎಲ್ಲ ಸಮಾಜದ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಎಲ್ಲ ಊರಿನಲ್ಲಿ ಒಂದು ಅಣ್ಣ ತಮ್ಮಿಂದರ ಬಾಂಧವ್ಯ, ಅಕ್ಕ ತಂಗಿಯಂದಿರ ಬಾಂಧವ್ಯ, ತಂದೆ ಮಕ್ಕಳ ಬಾಂಧವ್ಯವನ್ನು ಹೊಂದಿಕೊಂಡು ಇದ್ದಂತ ಒಂದು ಇದು ಒಂದು ಬಾದಾಮಿ ತಾಲೂಕಿನಲ್ಲಿ ಇದು ಒಂದು ನಡೆದಿದೆ. ಬಟ್ ಇದು ಏನಾಗ್ತಾ ಇದೆ, ನಾವು ಹಲವಾರು ಸಲ ಇದನ್ನೇ ಕಾಂಪ್ರಮೈಸ್ ಮಾಡಿ ಬಡ್ದಾಡ್ಬೇಡ್ರಿ ಅಂತಂದು ಎಲ್ಲ ಹೊಡೆದಾಡ್ಬೇಡ್ರಿ, ಇವೆಲ್ಲ 12ನೇ ಶತಮಾನದ ಹಿಂದ್ಗಡೆ ಆಗುವಂಥದ್ದು ಈಗ ಮಾಡಕತ್ತೀವಿ, ಇದು ಸರಿಯಲ್ಲ ಅಂತ ಹಲವಾರು ಬಾರಿ ಹೊಂದಾಣಿಕೆ ಮಾಡಿಸಿದ್ದೀನಿ. ಅದೇ ರೀತಿಯಾಗಿ ಕಿತ್ತಿರಿ ಗ್ರಾಮದಲ್ಲಿಯೂ ದೇವಸ್ಥಾನಕ್ಕೆ ಪ್ರವೇಶ ಇಲ್ಲ ಅಂದಿದ್ರು, ಅಲ್ಲಿಯೂ ಕೂಡ ಹೊಂದಾಣಿಕೆ ಮಾಡಿಸಿದ್ದೀವಿ. ಮಂಗಳಗುಡ್ಡದಲ್ಲಿ ಅವ್ರ ಮೇಗೂ ಅಲ್ಲೇ ಮಾಡಿದ್ರ. ಇಂಥವೆಲ್ಲ ಮಾಡ್ತಾ ಇರ್ತೀವಿ. ದಲಿತರಂದ್ರೆ ಏನು, ನಾವೇನು ನಿಮ್ಮನ್ನು ಬಿಟ್ಟಿಲ್ಲ, ನೀವು ನಮ್ಮನ್ನು ಬಿಟ್ಟಿಲ್ಲ. ದಲಿತರಂದ್ರೆ ಗುಡಿ ಕಟ್ಟಕ್ ಬೇಕು, ಕಟ್ಟಿಗೆ ಕಡಿಯಕ್ ಬೇಕು, ನಿಮ್ಮ ಹೊಲ ಮನೆ ಕೆಲ್ಸಕ್ಕೆ ಬೇಕು, ಎಲ್ಲಾ ಕೆಲ್ಸಕ್ಕೂ ನಾವು ಬೇಕು. ಗುಡಿ ಕಟ್ರೆ ಗುಡಿ ಪ್ರವೇಶಕ್ಕೆ ನಮ್ಮನ್ನ ದಲಿತರಿಲ್ಲ ಅಂತ ಅನ್ನೋದು ಯಾವ ಮಟ್ಟ.
ನೀವು ಅದ್ರ ಮುಂದೆ.
ಉಗಲವಾಟ ಗ್ರಾಮದಲ್ಲಿ ದಲಿತರ ಮೇಲೆ ಯಾವ ಕಾರಣಕ್ಕಾಗಿ ಹಲ್ಲೆ ನಡೆಸಿದ್ದಾರೆ?
ಸರ್, ಇದು ಹೆಂಗಾಯ್ತಪ್ಪ ಅಂತಂದ್ರೆ 10ನೇ ತಾರೀಕಿಗೆ ನಮ್ಮ ಬ್ರದರ್ ಅವರು ದೇವಸ್ಥಾನಕ್ಕೆ ಊಟಕ್ಕೆ ಹೋಗಿದ್ರು ಸರ್. ಅಲ್ಲಿ ಊಟಕ್ಕೆ ಹೋದಾಗ ಏನಾಗ್ಯದ್ರಲ್ಲಿ, ದೇವಸ್ಥಾನಕ್ಕೆ ಪ್ರಸಾದ ತೊಗೊಂಡು ದೇವ್ರ ದರ್ಶನಕ್ಕೆ ಅಂತೇಳಿ ನಮ್ಮ ಬ್ರದರ್ ಅವ್ರು ಹೋಗಿದ್ರಿ. ನೀವು ದಲಿತರು, ನೀವು ಗುಡಿ ಒಳಗೆ ಯಾಕೆ ಹೋಗ್ತೀರಪ್ಪ ಅಂತಂತಂದು ನಮ್ಮ ಅಣ್ಣನ ಭಾಳ ಕೆಟ್ಟ ಹೊಡ್ದಾರ ಸರ್. ಮ್ಯಾಲೆ ಕೇಳಂಗೆ ಬರ ಹೊಡೆದ ಕ್ಯಾಸ ಅಲ್ಲೇ ಇದ್ದಂಥ ಎಲ್ಲ ಹುಡುಗರಾಯ್ತು, ಹೆಣ್ಮಕ್ಳಾಯ್ತು, ಅಲ್ಲಿದ್ದಂಥ ಊರನ ಮಂದಿ ಸಿಕ್ಕಾಪಟ್ಟೆ ಹೊಡೆದು ಕಂಬ ಕಟ್ಟಾರ ಸರ್. ಅದನ್ನ ಕಂಬ ಕಟ್ಟೋದು ನಮ್ಗೆ ಗೊತ್ತಿಲ್ಲ. ನಮ್ಮ ಏರಿಯಾದಾಗ, ನಮ್ಮ ದೇವಸ್ಥಾನದಾಗ ನಮ್ದೊಂದು ಫಂಕ್ಷನ್ ಸರ್. ಆ ಫಂಕ್ಷನ್ ಒಳಗೆ ನಾವು ಇದ್ದೀವಿ ರೀ ಗದ್ದಲದಾಗ, ನಮ್ಗೆ ಗೊತ್ತೇ ಇಲ್ಲ ಸರ್ ಅದಾಗಿದ್ದು. ಆಮೇಲೆ ವಾಪಸ್ ಏನಾಗ್ಯದ, ಅಲ್ಲಿ ಸ್ಟೇಷನ್ ಕರ್ಕೊಂಡು ಹೋದ್ಮೇಲೆ, ಹಿಂಗೆ ನಿಮ್ಮ ಊರನ ನಿಮ್ಮ ಜನಾಂಗದವ್ ಹಿಂಗೆ ಇದು ಮಾಡೇವಿ, ಸ್ಟೇಷನ್ ಕರ್ಕೊಂಡ್ ಬಂದೀವಿ ಬರ್ರಿ ಅಂದ್ರೆ, ನಾವು ಹಂಗಾದ್ರೂ ನಾವು ಹೋಗಿಲ್ಲ ಸರ್. ಯಾಕೆ ಹೋಗಿಲ್ಲಪ್ಪ ಅಂತ ನಮಗೆ ಇಲ್ಲಿ ಹೇಳಿಲ್ಲ. ಕಟ್ಟಿದ್ದು ಗೊತ್ತಿಲ್ಲ, ಬಡ್ದಿದ್ದು ಗೊತ್ತಿಲ್ಲ. ಯಾವ ಕಾರಣಕ್ಕೆ ಕಟ್ಟಿದ್ರೆ ಅಂತ ನಾವು ಕೇಳಿದ್ವಿ, ಯಾವ ಕಾರಣಕ್ಕೆ ಬಡ್ದು ಅಂತ ನಾವು ಕೇಳಿದ್ವಿ. ಅದನ್ನೆಲ್ಲ ಸ್ಟೇಷನ್ಗೆ ಬಂದು ಮಾತಾಡ್ರಿ ನೀವು.